ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಗಾಯತ್ರೀಂ ಚ ಸರಸ್ವತೀಂ ಯಸ್ಮರೇಚ್ಛ್ರದ್ಧಯಾ ನಿತ್ಯಂ ಸೋಷ್ಣುತೇ ಪರಮಾಂಗತಿಂ. ಶ್ರೀ SHANGA ADHYATMIKA PRATHISTANA ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ Sri Lalitha Sahasranama Stothram ಶ್ಲೋಕ ನೂರ ಆರರಿಂದ ನೂರ ಹತ್ತು.
ಮೂಲಾಧಾರಾಂಬುಜಾರೂಢಾ ಪಂಚವಕ್ತ್ರಾಸ್ಥಿ ಸಂಸ್ಥಿತಾ ಅಂಕುಶಾದಿಪ್ರಹರಣ ವರದಾದಿನಿಷೇವಿತಾ ಮುದ್ಗೌದನಾಸಕ್ತಚಿತ್ತಾ ಸಾಕಿನ್ಯಂಬಾ ಸ್ವರೂಪಿಣಿ ಆಜ್ಞಾಚಕ್ರಾಬ್ಜನಿಲಯಾ ಶುಕ್ಲವರ್ಣಾ ಷಡಾನನಾ ಮಜ್ಜಾ ಸಂಸ್ಥಾ ಹಂಸವತಿ ಮುಖ್ಯಶಕ್ತಿಸಮನ್ವಿತಾ ಹರಿದ್ರಾನ್ನೈಕರಸಿಕಾ ಹಾಕಿನಿ ರೂಪಧಾರಿಣಿ ಸಹಸ್ರದಲಪದ್ಮಸ್ಥಾ ಸರ್ವವರ್ಣೋಪಶೋಭಿತಾ ಸರ್ವಾಯುಧಧರಾ ಶುಕ್ಲಸಂಸ್ಥಿತಾ ಸರ್ವತೋಮುಖೀ ಸರ್ವೌದನಪ್ರೀತಚಿತ್ತಾ ಯಾಕಿನ್ಯಂಬಾ ಸ್ವರೂಪಿಣಿ ಸ್ವಾಹಾ ಸ್ವಧಾ ಮತಿರ್ಮೇಧಾ ಶ್ರುತಿಸ್ಮೃತಿರನುತ್ತಮಾ.
Sri Lalitha Sahasranama Stothram ಶ್ಲೋಕ ನೂರ ಆರು. ಕಳೆದ ಕೆಲವು ಶ್ಲೋಕಗಳಲ್ಲಿ ನಾವು ಆ ದೇವಿಯ ಯೋಗಿನಿ ಸ್ವರೂಪವನ್ನು ನೋಡ್ತಾ ಇದ್ವಿ. ಅವಳಿಗೆ ಸಪ್ತ ಯೋಗಿನಿ ಅಂತ ಹೆಸರು. ಒಂದೊಂದು ಚಕ್ರದಲ್ಲಿ ಅವಳನ್ನು ಆರಾಧನೆ ಮಾಡಿದಾಗ ಅವಳು ಬೇರೆ ಬೇರೆ ರೂಪದಲ್ಲಿ ನಾವು ಕಾಣಬಹುದು ಅಂತ ವಿವರಣೆ ಕೊಡ್ತಾ ಇದ್ದಾರೆ. ವಿಶುದ್ಧಿ ಚಕ್ರದಲ್ಲಿ ಅವಳು ಡಾಕಿಣಿ ಸ್ವರೂಪಳಾಗಿರ್ತಾಳೆ. ಹದಿನಾರು ದಳ ಕಮಲದ ಮೇಲೆ ನೆಲೆ ನಿಂತಿರ್ತಾಳೆ. ಹದಿನಾರು ದಳದ ಕಮಲ ಅಂದರೆ ಹದಿನಾರು ಸ್ವರಾಕ್ಷರಗಳ ಸಂಕೇತ. ಇನ್ನು ಅನಾಹತ ಚಕ್ರ, ಎದೆಯ ಮಧ್ಯದ ಭಾಗ, ಇಲ್ಲಿ ಅವಳು ರಾಕಿಣಿ ಸ್ವರೂಪಳಾಗಿರ್ತಾಳೆ. ಹನ್ನೆರಡು ದಳಗಳ ಕಮಲದ ಮೇಲೆ ನಿಂತಿರ್ತಾಳೆ. ಹನ್ನೆರಡು ದಳಗಳು ಅಂದರೆ ವ್ಯಂಜನಾಕ್ಷರಗಳ ಮೊದಲ ಹನ್ನೆರಡು ಅಕ್ಷರಗಳು, ಕಂ ಇಂದ ಟಮ್ ವರೆಗೂ. ಮುಂದಿನ ಚಕ್ರ ಮಣಿಪೂರ, ಇಲ್ಲಿ ಅವಳು ಲಾಕಿಣಿ ಯೋಗಿನಿ ಸ್ವರೂಪಳಾಗಿರ್ತಾಳೆ. ನಾಭಿಯ ಭಾಗ.
ಇಲ್ಲಿ ಅವಳು ಹತ್ತು ದಳಗಳ ಕಮಲದ ಮೇಲೆ ನಿಂತಿರ್ತಾಳೆ. ವ್ಯಂಜನಾಕ್ಷರಗಳ ಮುಂದಿನ ಹತ್ತು ಅಕ್ಷರಗಳು ಡಾ ಇಂದ ಡಾ ಇಂದ ಫವರೆಗೂ, ಡಮ್ ಇಂದ ಫಂವರೆಗೂ ಈ ಅಕ್ಷರಗಳಲ್ಲಿ ಅವಳು ಆವೃತಳಾಗಿರ್ತಾಳೆ. ಅಂದರೆ ಅವಳು ಅಕ್ಷರಗಳ ಸ್ವರೂಪವೇ. ಯಾರು ಡಮ್ ಇಂದ ಫಂವರೆಗೂ ಅಕ್ಷರಗಳನ್ನು ಹೇಳ್ತಾರೋ, ಸರಿಯಾಗಿ ಉಚ್ಚಾರಣೆ ಮಾಡ್ತಾರೋ, ಅವಳು ಬೀಜಾಕ್ಷರಗಳಾಗಿ ಆ ಅಕ್ಷರಗಳಲ್ಲಿ ಇರ್ತಾಳೆ. ಮುಂದೆ ಸ್ವಾಧಿಷ್ಠಾನ ಚಕ್ರ, ಜನನಾಂಗದ ಮೂಲದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಅವಳು ಕಾಕಿಣಿ ಸ್ವರೂಪಳಾಗಿ ಇರ್ತಾಳೆ. ಆರು ದಳಗಳ ಕಮಲದ ಮೇಲೆ ನಿಂತಿರ್ತಾಳೆ. ಬಂ ಇಂದ ಲಂ ವರೆಗೂ ಈ ಬೀಜಾಕ್ಷರಗಳೇ ಅವಳ ಸ್ವರೂಪ ಆಗಿರುತ್ತೆ. ಇನ್ನು ಮುಂದೆ ನೋಡೋಣ. ಮೂಲಾಧಾರಾಂಬುಜಾರೂಢ, ಮೂಲಾಧಾರ ಚಕ್ರ ಅಂದರೆ ಮಲ ವಿಸರ್ಜನೆ ಮಾಡ್ತೀವಲ್ಲ, ಅದರ ಮೂಲದಲ್ಲಿ ಇರ್ತಕ್ಕಂಥ ಒಂದು ಚಕ್ರ, ಅದಕ್ಕೆ ಮೂಲಾಧಾರ ಚಕ್ರ. ಇಲ್ಲಿ ಅವಳು ನಾಲ್ಕು ಕಮಲದ ದಳಗಳ ಮೇಲೆ ವಾಸವಾಗಿದ್ದಾಳೆ. ಪಂಚವಕ್ತ್ರಾಸ್ಥಿ ಸಂಸ್ಥಿತ, ಐದು ಮುಖಗಳು ಅಂದರೆ ಪಂಚಮಹಾಭೂತಗಳೇ ಅವಳ ಮುಖಗಳು. ಅಂಕುಶಾದಿ ಪ್ರಹರಣ, ಅಂಕುಶ ಮುಂತಾದ ಆಯುಧಗಳನ್ನು ಅವಳು ಹಿಡ್ಕೊಂಡಿದ್ದಾಳೆ. ವರದಾದಿ ನಿಷೇವಿತ, ವರದಾ ಅಂದರೆ ಸರಸ್ವತಿ ಅಂತ, ಸರಸ್ವತಿ ಮುಂತಾದ ಸತ್ವಶಕ್ತಿ ಇರ್ತಕ್ಕಂಥ ದೇವತೆಗಳಿಂದ ಅವಳು ಸೇವಿಸಲ್ಪಡ್ತಾ ಇದ್ದಾಳೆ. ಮುದ್ಗೌದನಾಸಕ್ತ ಚಿತ್ತ, ಮುದ್ಗ ಅಂದರೆ ಹೆಸರುಬೇಳೆ, ಹೆಸರುಬೇಳೆಯಿಂದ ಮಾಡಿರ್ತಕ್ಕಂಥ ಓದನ ಅನ್ನ ಅಂದರೆ ಪೊಂಗಲ್ ಆಗಿರಬಹುದು ಅಥವಾ ಬೇರೆ ಅನ್ನ, ಹೆಸರುಬೇಳೆ ಮತ್ತು ಅನ್ನ ಮಿಕ್ಸ್ ಮಾಡಿರ್ತಕ್ಕಂಥ ಈ ಒಂದು ಆಹಾರ ಅವಳಿಗೆ ಅತ್ಯಂತ ಪ್ರಿಯ. ಸಾಕಿನ್ಯಂಬಾ ಸ್ವರೂಪಿಣಿ, ಇದು ಸಾಕಿನಿ ಅಂತಕ್ಕಂಥ ಯೋಗಿನಿಯ ಸ್ವರೂಪ. ಮೂಲಾಧಾರ ಚಕ್ರದಲ್ಲಿ ಅವಳು ಸಾಕಿನಿ ಯೋಗಿನಿ ಸ್ವರೂಪಳಾಗಿ ಇರ್ತಾಳೆ. ನಾಲ್ಕು ದಳಗಳ ಕಮಲದ ಮೇಲೆ ನೆಲೆ ನಿಂತಿದ್ದಾಳೆ. ಮುಂದಿನ ಅಕ್ಷರಗಳು ಯಾವ್ಯಾವು? ವ, ಶ, ಷ, ಸ, ವಂ ಇಂದ ಸಂವರೆಗೂ ಈ ನಾಲ್ಕು ಅಕ್ಷರಗಳು ಆ ದೇವಿಯ ಸ್ವರೂಪ. ಮುಂದಿನ ಚಕ್ರ ಆಜ್ಞಾಚಕ್ರಾಬ್ಜ ನಿಲಯ. ಆಜ್ಞಾಚಕ್ರ ಅಂದರೆ ಭ್ರೂಮಧ್ಯದ ಭಾಗ, ವಿಶೇಷವಾದ ಜ್ಞಾನವನ್ನು ಪಡೆಯೋದಕ್ಕೆ ಬೇಕಾಗಿರ್ತಕ್ಕಂಥ ಚಕ್ರ. ಅಲ್ಲಿ ಅವಳು ಎರಡು ದಳಗಳ ಕಮಲದ ಮೇಲೆ ನಿಂತಿದ್ದಾಳೆ.
ಹಂ ಮತ್ತು ಕ್ಷಂ ಅಂತಕ್ಕಂಥ ಎರಡು ಬೀಜಾಕ್ಷರಗಳು ಅವಳ ಸ್ವರೂಪ. ಶುಕ್ಲವರ್ಣ, ಇಲ್ಲಿ ಬಿಳಿಯ ಬಣ್ಣದಿಂದ ಅವಳು ಕೂಡಿದ್ದಾಳೆ. ಷಡಾನನ, ಆರು ಮುಖಗಳು, ಪಂಚಮಹಾಭೂತಗಳು ಮತ್ತು ಮನಸ್ಸು ಅಂತ ಸೇರಿಸ್ಕೋಬಹುದು. ಮಜ್ಜಾ ಸಂಸ್ಥಾ, ಮಜ್ಜೆ ಬೋನ್ ಮ್ಯಾರೋ, ಅಲ್ಲಿಗೆ ಅವಳು ಶಕ್ತಿಯನ್ನು ಕೊಡ್ತಕ್ಕಂಥವಳು, ಆ ಮಜ್ಜೆಯನ್ನು ಉತ್ಪನ್ನ ಮಾಡ್ತಕ್ಕಂಥವಳು. ಹಂಸವತಿ ಅಹಂಸಃ ಸೋಹಂ, ಇಲ್ಲಿ ವಿಶೇಷವಾದ ಜ್ಞಾನವನ್ನು ಭಕ್ತರಿಗೆ ಕೊಡ್ತಕ್ಕಂಥವಳು. ತಾನೇ ಎಲ್ಲರ ಹೃದಯದಲ್ಲಿದ್ದು ನಾನು ಆ ದೇವಿಯ ಸ್ವರೂಪನೇ ಆಗಿದ್ದೇನೆ ಅಂತಕ್ಕಂಥ ಜ್ಞಾನವನ್ನು ಕೊಡ್ತಕ್ಕಂಥವಳು. ಮುಖ್ಯ ಶಕ್ತಿ ಸಮನ್ವಿತ, ಎಲ್ಲ ಶಕ್ತಿಗಿಂತ ಮುಖ್ಯವಾದ ಶಕ್ತಿ ಅಂದರೆ ಆ ದೇವಿ ನನ್ನೊಳಗಡೆ ಇದ್ದಾಳೆ ಅಂತಕ್ಕಂಥ ಆ ದೈವಿ ಶಕ್ತಿ ಇದೆಯಲ್ಲ, ಆತ್ಮಶಕ್ತಿ ಇದೆಯಲ್ಲ, ಅದು ಎಲ್ಲ ಶಕ್ತಿಗಿಂತ ದೊಡ್ಡ ಶಕ್ತಿ, ಎಲ್ಲ ಜ್ಞಾನಕ್ಕಿಂತ ದೊಡ್ಡ ಜ್ಞಾನ, ಎಲ್ಲ ಆನಂದಕ್ಕಿಂತ ದೊಡ್ಡ ಆನಂದ. ಆ ದೇವಿ ನನ್ನ ಹೃದಯದಲ್ಲೇ ಇದ್ದು ಆ ದೇವಿಯ ಶಕ್ತಿ, ಜ್ಞಾನ, ಆನಂದವನ್ನು ನಾನು ಪಡಿತಾ ಇದ್ದೀನಿ ಅನ್ನೋ ಭಾವನೆಯಿಂದ ಜೀವನ ನಡೆಸೋದಿದೆಯಲ್ಲ, ಅದು ಅತ್ಯಂತ ಶ್ರೇಷ್ಠ ಜೀವನ. ಹರಿದ್ರಾನ್ನೈಕ ರಸಿಕಾ, ಹರಿದ್ರ ಅಂದರೆ ಅರಿಶಿಣದಿಂದ ಕೂಡಿರ್ತಕ್ಕಂಥದ್ದು. ಇಲ್ಲಿ ಅರಿಶಿಣ ಅಲ್ಲ, ಕೇಸರಿ, ಕೇಸರಿ ಕುಸುಮಗಳ ಆ ಎಸಳು, ಅದರಿಂದ ತಯಾರು ಮಾಡಿರ್ತಕ್ಕಂಥ ಅನ್ನ ಅವಳಿಗೆ ಅತ್ಯಂತ ಪ್ರಿಯ. ಹಾಕಿನಿ ರೂಪಧಾರಿಣಿ, ಅವಳು ಹಾಕಿನಿ ಯೋಗಿನಿ ಸ್ವರೂಪಳಾಗಿ ಇಲ್ಲಿ ನೆಲೆ ನಿಂತಿರುತ್ತಾಳೆ. ಆಜ್ಞಾಚಕ್ರದಲ್ಲಿ ಹಾಕಿನಿ ಸ್ವರೂಪಳಾಗಿ ಹಂ ಮತ್ತು ಕ್ಷಂ, ಹಂಸವತಿ ಮತ್ತು ಕ್ಷಮಾವತಿ ರೂಪವನ್ನು ತಾಳಿ ಅಲ್ಲಿ ಇರ್ತಾಳೆ. ಮುಂದಿನ ಚಕ್ರ ಸಹಸ್ರದಳ ಪದ್ಮಸ್ಥಾ, ಸಾವಿರಾರು ಕಮಲ ದಳಗಳ ಮೇಲೆ ನಿಂತಿರ್ತಕ್ಕಂಥವಳು ಸಹಸ್ರಾರ ಚಕ್ರ, ನೆತ್ತಿಯ ಭಾಗ, ಬ್ರಹ್ಮರಂಧ್ರದ ಮೇಲಿರ್ತಕ್ಕಂಥ ನೆತ್ತಿಯ ಭಾಗ. ಇದು ಅತ್ಯಂತ ಶ್ರೇಷ್ಠ ಸ್ಥಿತಿ. ಆ ದೇವಿಯನ್ನು ಅಲ್ಲಿಯವರೆಗೂ ಮೂಲಾಧಾರದಿಂದ ಸಹಸ್ರಾರದ ಚಕ್ರದವರೆಗೂ ಕೂಡ ಏರಿಸಿ ಅಲ್ಲಿ ಅವಳು ಅಮೃತ ಸ್ವರೂಪಳಾಗಿದ್ದಾಳೆ ಅನ್ನೋ ಭಾವನೆಯಿಂದ ಸಾಧನೆ ಮಾಡಿದ್ದೇ ಆದರೆ ಎಪ್ಪತ್ತೆರಡು ಸಾವಿರ ನಾಡಿಗಳೂ ಚೈತನ್ಯಗೊಳ್ಳುತ್ತವೆ, ಇಡೀ ದೇಹ ಅಮೃತಮಯವಾಗುತ್ತೆ. ಸರ್ವವರ್ಣೋಪಶೋಭಿತ, ಎಲ್ಲ ಬಣ್ಣಗಳಿಂದ ಅವಳು ಶೋಭಿಸ್ತಾ ಇದ್ದಾಳೆ. ಇನ್ನೊಂದು ವರ್ಣ ಅಂದರೆ ಅಕ್ಷರಗಳು. ಸರ್ವವರ್ಣ ಆ ಇಂದ ಕ್ಷವರೆಗೂ ಎಲ್ಲ ಅಕ್ಷರಗಳು ಅವಳ ಸ್ವರೂಪವಾಗಿದೆ. ಅಂದರೆ ಎಲ್ಲ ಅಕ್ಷರಗಳು ಓಂಕಾರದಲ್ಲಿ ನೆಲೆ ನಿಲ್ಲುತ್ತೆ. ಹಾಗಾಗಿ ಅವಳ ಸ್ವರೂಪ ಓಂಕಾರ ಸ್ವರೂಪವಾಗಿರುತ್ತೆ. ಸರ್ವಾಯುಧಧರ, ಎಲ್ಲ ಆಯುಧಗಳನ್ನು ಅವಳು ಇಲ್ಲಿ ಧರಿಸಿ. ಶುಕ್ಲ ಸಂಸ್ಥಿತ, ಬಿಳಿ ವರ್ಣದಲ್ಲಿ ಅವಳು ಇದ್ದಾಳೆ. ಚಂದ್ರನ ಸ್ವರೂಪದಲ್ಲಿ ಇದ್ದಾಳೆ, ಚಂದ್ರ ಬಿಂದುವಿನ ಸ್ವರೂಪದಲ್ಲಿ ಇದ್ದಾಳೆ. ಸರ್ವತೋಮುಖಿ, ಎಲ್ಲರಲ್ಲೂ ಅವಳು ಆವರಿಸಿದ್ದಾಳೆ. ಸಕಲ ಜೀವಿಗಳಲ್ಲೂ ಅವಳು ಸಹಸ್ರಾರ ಚಕ್ರದಲ್ಲಿ ಇದ್ದಾಳೆ. ಸರ್ವೌದನ ಪ್ರೀತ ಚಿತ್ತ, ಎಲ್ಲ ಅನ್ನಗಳು ಅವಳಿಗೆ ಪ್ರಿಯ. ಯಾವುದೇ ಆಹಾರ ಆದರೂ ಅವಳಿಗೆ ಅತ್ಯಂತ ಪ್ರಿಯ. ಯಾಕಿನ್ಯಂಬಾ ಸ್ವರೂಪಿಣಿ, ಇಲ್ಲಿ ಅವಳು ಯಾಕಿನಿ ಅಂತಕ್ಕಂಥ ಯೋಗಿನಿಯಾಗಿ ಕಂಗೊಳಿಸ್ತಾ ಇದ್ದಾಳೆ. ಅಂದರೆ ಈಗ ಸಪ್ತ ಯೋಗಿನಿಯರನ್ನು ನಾವು ಸಪ್ತ ಚಕ್ರಗಳಲ್ಲಿ ಕಲ್ಪನೆ ಮಾಡ್ಕೋಬಹುದು. ಇವೆಲ್ಲ ಕೇವಲ ನಾಮರೂಪಗಳಷ್ಟೇ. ಆದರೆ ನಿಜವಾಗಿಯೂ ನಾವು ಮಾಡಬೇಕಾಗಿರ್ತಕ್ಕಂಥ ಸಾಧನೆ ಆ ಇಂದ ಕ್ಷವರೆಗೂ ಪ್ರತಿಯೊಂದು ಅಕ್ಷರಗಳಲ್ಲಿ ಆ ದೇವಿ ಇದ್ದಾಳೆ ಅಂತ ಉಚ್ಚಾರಣೆ ಮಾಡಬೇಕು. ಓಂಕಾರವು ಆ ದೇವಿಯ ಸ್ವರೂಪ ಅಂತ ನಾವು ಓಂಕಾರ ಜಪ ಮಾಡಬೇಕು. ವೇದ ಮಂತ್ರಗಳೇ ಆ ದೇವಿಯ ಸ್ವರೂಪ ಅಂತ ಹೇಳಿ ಮಂತ್ರಗಳನ್ನು ಜಪ ಮಾಡಬೇಕು. ಎಲ್ಲ ಜೀವಿಗಳಲ್ಲೂ ಆ ದೇವಿ ಇದ್ದಾಳೆ ಅಂತ ಆ ದೇವಿಯ ಸ್ವರೂಪವನ್ನೇ ಎಲ್ಲ ಜೀವಿಗಳಲ್ಲೂ ಕಾಣಬೇಕು. ಎಲ್ಲ ಜಡ ವಸ್ತುಗಳಲ್ಲೂ ಆ ದೇವಿಯ ಶಕ್ತಿಯೇ ಇದೆ ಅಂತ ತಿಳಿದು ಆ ಜಡಶಕ್ತಿಯ ಗುಣಗಾನ ಮಾಡಬೇಕು. ಸ್ವಾಹ, ಅಗ್ನಿಗೆ ಆಹುತಿ ಕೊಡಬೇಕಾದ್ರೆ ಯಾವುದೇ ದೇವತೆಗಳಿಗೆ ಆಹಾರ ಅಗ್ನಿಯ ಮುಖಾಂತರ ಹೋಗಬೇಕು, ಅದು ಸ್ವಾಹ ಮುಖಾಂತರ. ಅದಕ್ಕೆ ಅಗ್ನಿಗೆ ಇಬ್ಬರು ಹೆಂಡತಿಯರು ಅಂತ ಹೇಳ್ತಾರೆ, ಒಬ್ಬಳು ಸ್ವಾಹ, ಇನ್ನೊಬ್ಬಳು ಸ್ವಧಾ. ಅಗ್ನಿ ಮುಖಾಂತರ ದೇವತೆಗಳಿಗೆ ಆಹಾರವನ್ನು ಕೊಡೋದಕ್ಕೆ ಸ್ವಾಹ ಅಂತ ಹೆಸರು. ಅವಳು ಸ್ವಾಹಾ ಸ್ವರೂಪದಲ್ಲಿದ್ದಾಳೆ. ಹಾಗೆ ಸ್ವಧಾ ಪಿತೃದೇವತೆಗಳಿಗೆ ಆಹಾರ ಕೊಡೋದು, ಪಿತೃದೇವತೆಗಳಿಗೆ ಪಿಂಡ ಪ್ರದಾನ ಮಾಡ್ತಾರಲ್ಲ, ಆವಾಗ ಸ್ವಧಾ ಅಂತ ಹೇಳೋದು. ಅದನ್ನು ಸ್ವೀಕಾರ ಮಾಡೋಳು ದೇವಿನೇ. ಮತಿಹಿ, ಎಲ್ಲರ ಬುದ್ಧಿಶಕ್ತಿ, ಮಿದುಳಿನಲ್ಲಿರ್ತಕ್ಕಂಥ ಬುದ್ಧಿಶಕ್ತಿ ಆ ದೇವಿನೇ. ಮೇಧಾ, ರಿಟೆನ್ಷನ್ ಪವರ್, ಓದಿದ್ದನ್ನು ಜ್ಞಾಪಕದಲ್ಲಿಟ್ಕೊಂಡು ನಂತರ ಯಾವಾಗ ಬೇಕೋ ಆವಾಗ ಅದನ್ನು ಸ್ಮರಣೆ ಮಾಡಿ ವ್ಯಕ್ತಪಡಿಸೋದಕ್ಕೆ ಮೇಧಾಶಕ್ತಿ ಅಂತ. ಅವಳು ಮೇಧಾ ದೇವಿಯಾಗಿದ್ದಾಳೆ.
ಶ್ರುತಿ, ವೇದಗಳಿಗೆ ಶ್ರುತಿ ಅಂತ ಹೆಸರು. ಯಾವುದನ್ನು ಕೇಳಿ ನಾವು ನಮ್ಮ ಅಂತಃಕರಣದಲ್ಲಿ ಗಟ್ಟಿ ಮಾಡ್ಕೊಳ್ತೀವೋ ಅದಕ್ಕೆ ಶ್ರುತಿ ಅಂತ ಹೆಸರು. ವೇದ ಮಂತ್ರಗಳಿಗೆ ಶ್ರುತಿ ಅಂತ ಹೆಸರು. ಅವಳು ವೇದ ಮಂತ್ರಗಳ ಸ್ವರೂಪಳಾಗಿದ್ದಾಳೆ. ಸ್ಮೃತಿ, ಯಾವುದನ್ನು ಕೇಳಿಸ್ಕೊಂಡು ಗಟ್ಟಿ ಮಾಡ್ಕೊಂಡಿರ್ತೀವೋ ಅದನ್ನು ಮತ್ತೆ ಸ್ಮರಣೆ ಮಾಡಿ ಇಂದ್ರಿಯಗಳ ಮುಖಾಂತರ, ಅದರಲ್ಲೂ ನಾಲಿಗೆಯ ಮುಖಾಂತರ ವ್ಯಕ್ತಪಡಿಸೋದಕ್ಕೆ ಸ್ಮೃತಿ ಅಂತ ಹೆಸರು. ಮತ್ತೆ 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 ಸ್ಮರಣೆ ಮಾಡೋದಕ್ಕೆ ಸ್ಮೃತಿ. ಅನುತ್ತಮ, ಅವಳಿಗಿಂತ ಉತ್ತಮವಾಗಿರ್ತಕ್ಕಂಥ ದೇವತೆ ಮತ್ತೊಬ್ಬಳಿಲ್ಲ ಅಥವಾ ಇನ್ನೊಂದು ದೈವ ಇಲ್ಲವೇ ಇಲ್ಲ. ಏಕೋ ದೇವ ಸರ್ವಭೂತೇಷು ಗೂಢಃ ಸರ್ವಭೂತಾಂತರಾತ್ಮ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ. ಅವಳು ಸಾಕ್ಷಿ ಸ್ವರೂಪಳಾಗಿ ಎಲ್ಲರ ಹೃದಯದಲ್ಲೂ ಇದ್ದಾಳೆ. ಅದು ನಾನೇ ಆಗಿದ್ದೇನೆ, ನಾನೇ ಆ ಸಾಕ್ಷಿ ಸ್ವರೂಪ ಅಂತ ತಿಳ್ಕೊಳ್ಳೋದೇ ಮಹತ್ತರವಾಗಿರ್ತಕ್ಕಂಥ ಜ್ಞಾನ. ಈಗ ಮೊದಲು ದೇವಿ ಅಂತ ನಾವು ನಾಮರೂಪಗಳಿಂದ ಹೇಳ್ತಾ ಇದ್ದೀವಿ. ನಂತರದಲ್ಲಿ ನಮಗೆ ಜ್ಞಾನ ಉಂಟಾದಾಗ ಯಾವ ನಾಮರೂಪಗಳೂ ಇಲ್ಲದೆ ಕೊನೆಗೆ ನಾನು ಅಂತಕ್ಕಂಥ ವ್ಯಕ್ತವಾಗ್ತಾ ಇದೆಯಲ್ಲ, ನಾನು ಇದ್ದೇನೆ, ನಾನು ಇದ್ದೇನೆ, ನಾನು ಇದ್ದೇನೆ ಅಂತ, ಆ ನಾನುನೇ ಆ ದೇವಿ, ಶುದ್ಧ ಚೈತನ್ಯ ಸ್ವರೂಪಳೇ ಆ ದೇವಿ. ಅವಳು ಕೇವಲ ಸಾಕ್ಷಿ ಸ್ವರೂಪ, ಯಾವ ಕರ್ಮಗಳನ್ನೂ ಮಾಡೋದಿಲ್ಲ, ಯಾವ ಫಲವೂ ಅನುಭವಿಸೋದಿಲ್ಲ, ಕೇವಲ ಶಕ್ತಿ ಜ್ಞಾನ ಆನಂದವನ್ನು ಮಾತ್ರ ಸದಾ ಕೊಡ್ತಾ ಇರ್ತಾಳೆ.